ಮಗ, ಉಣೆ ಊಟ ಮಾಡು. ಮಾಡ್ತೀನಿ ತಡಕ. ಯಾಕೆ ಕಣೆ, ಒಂಥರ ಸುಸ್ತು ಸಂಕಟ ಆದಂಗೆ ಆಗ್ಬಿಟ್ಟದೆ ಕಣಕ. ಯಾಕೆ ಅಂತಾನೆ ಗೊತ್ತಾಯ್ತಿಲ್ಲ. ಹಾಸ್ಪಿಟ್ಲ್ಗೆ ಹೋಗೋದು ನೋಡಿ, ಯಾವಾಗ ಊಟ ಮಾಡ್ಕೊಂಚೂರ. ಊಟನೂ ಬೇಡ, ಏನು ಬೇಡ, ಹೋಗ್ತಾ. ಯಾಕೋ ಕಣೆ, ಊಟನೇ ಸೇರೋಲ್ದು ಕಣಕ. ಅದೇನು ಕತೆ ಆಗಿದ್ದದು ಏನೋ ಕಾಣೆ. ಬಾಡ್ನ ಹೆಸರು ಗಿಡ್ನ ಹೆಸರು ಅಂದರೆ ಏನತ್ತಾಗೆ ನನಗೆ ಹೊಸಿ ಆಸೆ ಆಯ್ತಿತ್ತಿಲ್ಲ ಉಣ್ಣಕ್ಕೆ. ಈಗ ವಾಕರಿಕೆ ಬಂದಂಗೆ ಆಯ್ತದೆ ಕಣಕ, ವಾಕರಿಕೆ ಬರಂಗಾಯ್ತದೆ. ಯಾರು ಇಕ್ಕಿಕ್ ಮದ ಹಾಕ್ಬಿಟ್ಟಿದ್ದಾರೆ ಹೆಂಗಕ್ಕ? ಎಂತ ಇಕ್ ಮದ ಹಾಕಿದಾರೆ ನಿಮಗೆ? ಎಲ್ಲೋ ಉಂಡಿದ್ಯಾ ನೀನು? ಎಲ್ಲವ ಉಂಡಿದೀಯೇ? ಏನು ಬೇರೆ ಮನೆಗೆ ಹೋಗಿದ್ದ ಉಣ್ಣಕ್ಕೆ? ಕಾರ್ಯ ಕಟ್ನೆ ಒಳಗೆ ಹೋಯ್ತಾ ಇರ್ತೀನಿಲ್ಲ, ಯಾರು ಹಾಕಿ ಇಕ್ಬಿಟ್ಟಿದಾರೋ ಏನೋ ಕಾಣಕ್ಕಂತ ಹೋಗು. ಬಾಡ್ನ ಹೆಸರು ನೆನ್ಸ್ಕೊಂಡ್ರು ವಾಂತಿ ಬರ್ತದೆ ಕಣಕ ನನಗೆ. ಮೊದಲು ನನಗೆ ಇಷ್ಟಪಟ್ಟೆ ಉಂಟಿತ್ತಿಲ್ಲ ನಾನು. ಈಗೇನು ಹಾಕು ನೋಡಕ್ಕಾಯ್ತದೆ. ಎದ್ದೆ ಅಷ್ಟೊತ್ತಿಗೆ ನೀರು ಮುಟ್ಬೇಡ. ಮುಟ್ಟಕ್ಕಿಂತ ಮುಂಜೆಗೆ ಒಂಚೂರ ನುಗ್ಗೆ ಸೊಪ್ಪ ಉಜ್ಬಿಟ್ಟು ಆ ರಸ ಬಿಟ್ಕೊಟ್ಟನ್ ಕೈಗೆ ಹಂಗೈ ಆಗ್ಲಿ ಹಂಗೈಗೆ ನೋಡೋದ ಸುಮ್ಕಿರು, ಪರೀಕ್ಷೆ ಮಾಡೋಕ್ಕಾಯ್ತದೆ. ಏನಾದ್ರು ಎತ್ಕೊಂಡ್ರೆ ಹಾಕವ್ರಿ ಅಂತ, ಇಲ್ಲ ಹರ್ದೋದ್ರೆ ಹಾಕಿಲ್ಲ ಅಂತ ನೋಡಕ್ಕಾಯ್ತದೆ, ಸುಮ್ಮನಿರಬ. ಅಯ್ಯೋ ಹೋಗತ್ತಾಗೆ. ಅದೇ ಬೀಗ್ತೆ ಮನೆ ಫಂಕ್ಷನ್ ಅಂತ ಕನಕ. ಏನು ಏನು ಬಾಡ ವಾಚಾರ ಬಾಚಾರ ತಂತದ ಅಗ್ಲಕ್ಕೆ ಹಾಕ್ಬಿಟ್ರು. ಆವತ್ತಿನಂಗೆ ಆಯ್ತಿರೋದು ನನಗೆ. ಅಯ್ಯೋ, ಅವ್ರು ಹಾಕಕ್ ಬಂದಿದಾರ ಈಗ ಮದ ನಿನಗೆ ಹಂಗಲ್ಲ, ಆಚು ಮುಂಚಕ್ಕೂ ಹಂಗೆ ಆಯ್ತಿತ್ತು ನನಗೆ. ಯಾಕೋ ಕಣೆ, ಅದೇನು ಕತೆ ಅಂತ ಹೆಂಗೆ ಅರ್ಥ ಮಾಡ್ಕೊಳತಕ್ಕ ಆಯ್ತೇನೆ ಇಲ್ಲ ಕಣಕ. ಒಂಥರ ಹೊಟ್ಟೆಲ್ಲ ನೋದಂಗೆ ಹೆಂಗೆ ಹೆಂಗೋ ಆಯ್ತದೆ. ಅಯ್ಯೋ ಹೋಗು, ಹೊಟ್ಟೆ ಒಳಗೆ ಏನಾದ್ರು ಹಾಗೆ ಆಗಿದ್ದದು ಹೆಂಗೋ. ನನಗೆ ಬೇರೆ ಯತ್ನೆ ಆಯ್ತಾ ಕುಂತದೆ ಕನಕ. ಏನು ಹಾಕಿರ ಸುಮ್ಮನೆ ಯತ್ನೆ ಮಾಡಬೇಡ. ಏನಾದದು ನಡೀಲಾದ್ರೆ ಓಟ್ ಬರೋದ ಒಂದು ಮೈ ಹಾಸ್ಪಿಟ್ಲಿಗೆ ಓಟ್ ಬರೋದು ನಡಿ ಮಗ. ಏನು ಕೇಳ್ಕೊ ಬರಕಾಯ್ತದೆ. ಒಂದು ಮೈ ಹೋಗಕ್ಕೂ ಆಸೆನೆಯ ಎದುರ್ಕೆ ಕನಕ. ಅದು ಇದು ಅಂತ ಏನಾದ್ರು ಹೇಳ್ಬಿಟ್ಟರು ಅಂತ ಏನು ಹೇಳಾರು ನಡಿ, ಇರೋದು ಹೇಳ್ತಾರೆ. ಈಗ ನೀನು ಹೋಗ್ಲಿಲ್ಲ ಅಂದ್ರೆ ಅದು ಹೊಟ್ಟೆ ಒಳಗೆ ಸರಿ ಅದದ ಏನೇ ಆದ್ರೂ. ಹಂಗೆಲ್ಲ ಎದ್ರಕೊಂಡು ಕುತ್ಕೊಬೇಡ್ದು ಕಣವ. ಹೋಗಿ ಹಾಸ್ಪಿಟ್ಲಿಗೆ ತೋರ್ಸೋದು ನಡಿ. ಡಾಕ್ಟ್ರು ಎಲ್ಲ ಈಗ ಏನು ಎಲ್ಲಾನು ಕಂಡಿಡ್ದವ್ರೆ ನಡ್ನೆ, ಎದ್ರಕೋಬೇಡ, ಏನೂ ಆಯ್ಕಿಲ್ಲ. ನಡಿ, ತಲೆಗೆ ಎಡ್ಸ್ಕೊಬೇಡ ನೀನು. ಅಯ್ಯೋ ಬೀಗ್ತೆ ಮರು ಇರಿ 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 ಅಂತಿದ್ರಲ್ಲ, ನನಗೆ ಇರಕ್ಕೆ ಮನ್ಸಿಲ್ಲ. ಇರಿ ಇರಿ ಅನ್ಕೊಂಡು ಹುಸಿ ಹಿಂಸೆ ಮಾಡಿದ್ರೆ ಯಾಕೆ ಕಣೆ, ಹೆಂಗೆ ಹೆಂಗೋ ಹೆಂಗೆ ಹೆಂಗೋ ಸುಸ್ತು ಸಂಕಟ ಬಂದಂಗೆ ಹೆಂಗೆ ಹೆಂಗೋ ಆಗೋದು ಕನಕ. ಅಯ್ಯಪ್ಪ, ಎಷ್ಟೊತ್ತು ಕಾಲಿನ ಕಾಡು ಬರೋಣ ನಂಗೆ ಆಗ್ಬಿಡ್ತತೆಗೆ. ಏನೋ ಬಿಡತ್ತಗೆ ಹೆಂಗೋ. ಒಳ್ಳೆ ಚೆನ್ನಾಗಿ ಮಾಡಿದ್ರು ಕನಕ. ಮಾತ್ರ ಕಾರ್ಯವ ಕಾರ್ಯ ಒಳ್ಳೆ ಸೊಸೆಯರು ನೋಡವ ಹೆಂಗೆ ಮಾಡಿದ್ರು. ದುಡ್ಡು ಎಲ್ಲಿ ಮಾಡಿದ್ರಕ್ಕ? ಆ ಪಾಟಿಗೆ ಹುಸಿ ಖರ್ಚು ಮಾಡಿದ್ರಕ್ಕ. ಅಯ್ಯೋ, ಐಸ್ ಕ್ರೀಮ್ಗೆ ಒಂದೊಂದಕ್ಕೆ 10-15 ರೂಪಾಯಿ ಅಂತ ಕನಕೋ. 10-15 ರೂಪಾಯಿ ಐಸ್ ಕ್ರೀಮು. ಆಮೇಲೆ ಅವೇನೇ ನಾವು ಎಲ್ಲನೂ ಎಲ್ಲ ಥರದ ಹಣ್ಣುಗಳನ್ನು ಕೂದಿ ಬಟ್ಲಿಗೆ ಹಾಕವ್ರೆ. ಏನು ಒಂದಾದೆ ಒಂದಿಲ್ಲ ಅನ್ನಂಗಿಲ್ಲ ಮಾತ್ರ. ಅಷ್ಟು ಚೆನ್ನಾಗಿ ಮಾಡಿದ್ರು ಮಾತ್ರ ಪರವ. ದುಡ್ಡು ಎಲ್ಲಿ ಮಡಗಿದ್ರು ಯಾಕ? ಅದು ಎಲ್ಲಿ ಮಡಿಕೊಂಡಿದ್ರು ನಮ್ಗೆ ಗೊತ್ತವ. ಏನೋ ಚೀಟಿ ಪಾಟಿ ಹಾಕೊಂಡಿದ್ರೆ ಹೆಂಗೋ ಯಾರು ಗೊತ್ತು. ಅಷ್ಟು ವರ್ಷದಿಂದ ಮೈಸೂರಲ್ಲಿ ಕೆಲಸ ಮಾಡ್ತಿದ್ರು. ಇವರು ಹೋಯ್ತಿರತ್ತೆ ಕಣೆ. ಇವರು ಫ್ಯಾಕ್ಟ್ರಿ ಗಿಟ್ರಿ ಸೇರ್ಕೊಂಡಾರಕ ಸುಂಕಿರು. ಇವರು ಬಿತ್ತೆಮ್ಮ ಹೇಳಕ್ಕಿಲ್ಲ ಕಣ. ಹೇಳ್ಕೋಬೇಕಲ್ಲ, ಕೆಲಸ ಪಲ್ಸಕ್ಕೆ ಹೋಯ್ತಾರೆ ನಮ್ಮ ಸೊಸೆಯರು ಅಂತ ಹೇಳ್ಬೇಕಲ್ಲ ಅನ್ಕೊಂಡಿಲ್ಲ. ಹೇಳ್ಗಿಳಿಲ್ವೇನೋ ಕಣವ. ಏನೋ ಮಾಡವ್ರೆ, ಕೆಲಸ ಪಲ್ಸಕ್ಕೆ ಹೋಯ್ತಿದ್ರೆ ಏನೋ ಮಡಿಕಂದವ್ರೆ, ಚೀಟಿ ಪಾಟಿ ಏನೋ ಹಾಕೊಂಡವ್ರೆ, ದುಡ್ಡು ಬಂದಿರಬೇಕು ಅತ್ತೆ ಗೆದ್ದದಲ್ಲ ಅನ್ಕೊಂಡು ಮಾಡಿದಾರೆ ಹೆಂಗೋ. ಹೆಂಗೋ ಬಿಡು, ಹೆಂಗಾರ ಅಲ್ಲಿ ಮಗ. ಆಗ ಮನೆಗೆ ಹೋದ್ರೆ ಒಂಥರ ಬಿಕ್ಕು ಅನ್ನಂಗೆ ಆಗೋದು, ಹೊರಗಡೆ ಬೇಜಾರಾಗೋದು. ಗಣ್ಣು ಇರ್ತವೆ ಪಾಪ, ಸಪ್ಪು ಕುತ್ಕೊಳ್ಳೋರು ಬೀಗ್ರುವೆ ಬಿತ್ತಮ್ಮನುವೆ. ಈಗ ಹೆಂಗೋ ತುಂಬದ ಮನೆ ಹೆಂಗೆ ಅದೇ ಸುಮ್ಕಿರು, ಚೆನ್ನಾಗಿರ್ಲಂತೆ. ಸೊಸೆಯರು ಪರವಾಗಿಲ್ಲ, ಈಗ ಚೆನ್ನಾಗವ್ರೆ ಚೆನ್ನಾಗವ್ರೆ. ಆಮೇಲೆ ಒತ್ತಾರೇನೋ ಫೋನ್ ಮಾಡಿ ಕೆಂಪಿಗೆ ಮಾತಾಡ್ತಿದ್ದರು ಅವ್ವ. ಸೋಫಾ ಸೊಟ್ಟು, ಆಮೇಲೆ ದೊಡ್ಡದು ಟಿವಿ 50 ಅದೇನೋ 53 ಕಣ, 56 ಇಂಚೊಂದು TV, sofa set, fridge, washing machine ಎಲ್ಲನೂ ತಂದು ಮಡಗಿದಾರಂತೆ ಕಣಕೋ.
ಅದಕ್ಕೆ ಫೋನಲ್ಲಿ ಮಾಡ್ತಾರಲ್ಲ ಅದೇನೋ ಮಕ ಕಣಂಗೆ ಹಂಗೆ ಫೋನ್ ಮಾಡ್ಕೊಂಡು ಈಡ್ಯಾಕಲು ಹಂಗೆ ಮಾಡ್ಕೊಬಿಟ್ಟು ಎಲ್ಲನೂ ತೋರಿಸ್ತಿರು. ನನಗೂ ತೋರ್ಸಲು ಕೆಂಪಿ, ನೋಡ್ರತ್ತೆ ಇಲ್ಲಿ, ನೋಡಿ ಇಲ್ಲಿ ಅಂತ ತಕೊಂಡವ್ರೆ ಅನ್ಕೊಂಡು ಹಂಗೆಲ್ಲ ತಕೊಂಡವ್ರೆ. ಏನೋ ಲಾಟ್ರಿ ಹೊಡೆದ್ಬಿಟ್ಟಿದ್ದಲ್ಲ ಕಾಯಿ, ಅದ್ರ ಲಾಟ್ರಿ ಗಿಟ್ರಿ ಟಿಕೆಟ್ ತಗೊಬಿಟ್ಟು. ಅಯ್ಯೋ ಯಾರು ಗೊತ್ತವ ಅವ್ರ ಮನೆ ವಿಷಯ ನಮ್ಗೆ ಗೊತ್ತಾ? ನಿನ್ಗೆ ಎಷ್ಟು ಗೊತ್ತು ಅಷ್ಟೇ ನನಗೂ ಗೊತ್ತು ಮಗ. ನನಗೆ ಏನವ ಹೇಳ ನಾನು ಕೇಳಿದ್ರೆ ನೀನು ಏನೋ ಕಾಣಕಂತಕ. ನೋಡು ಈ ಮುಖಗಳು ಸುಮ್ಕ ಹತ್ಕು ದುಡಿಯಂಗೆ ದುಡಿತವೆ, ಯಾವ್ದಕ್ಕೆ ಪ್ರಯತ್ನಕ್ಕವ. ಈಗ ಕೆಂಪಿ ಹೆಂಗೋ ಹೋಟ್ಲು ಪಟ್ಲಾಗಿ ಹೆಂಗೋ ಸುಮಾರಾಗಿ ಬೋರ್ಡ್ ಬಜ್ಜಿ ಉಯ್ಕೊಂಡು ನಾ ಕಾಸು ಕಾಸು ಮುಟ್ಕ ಸಂಪಾದನೆ ಮಾಡ್ಕೊ ಹೋಯ್ತಿದ್ರು. ಈ ಮೂರು ಒಂದು ಯಾಕಕ್ಕೆ ಮಲಗ್ರ ಬತ್ತು. ಈಗ ಸುಮ್ಮನೆ ತಿರಿಕೊಂಡು ನಿಂತವನೆ, ತಿರಿಕೊಂಡು ಹೆಂಗೋ ಘನ ಗಂಭೀರವಾಗಿ ಹೋಟ್ಲು ಮಾಡ್ಕೊ ಹೋಯ್ತಿದ್ನಲ್ಲ, ಹಂಗೆ ಮಾಡ್ಕೊಂಡು ಹೋಗ್ಕಾಯ್ತಿತ್ತಿಲ್ವಾ. ಇವಳು ಬಸಕ್ನ ಹೋಗಿ ಅಡ್ವಾನ್ಸ್ ಇಸ್ಕೊಬಿಟ್ಲು. ಈಗ ನಾವು ಕೊಡ್ತೀವಿ ಅಂದ್ರೂ ಒಪ್ಕೊಳಕಿಲ್ಲ ಅವರು ವಾಪಸ್. ಈಗ ಅಕ್ಕ ಅಲ್ಲೆಲ್ಲ ಮೇನ್ ರೋಡ್ ಆಗದಂಗೆ ಆಗದಲ್ಲ. ಈಗ ಮೊದಲು 50,000 ರೂಪಾಯಿ ಅಡ್ವಾನ್ಸ್, ಈಗ 1.5 ಲಕ್ಷ ಮಾಡಿದಾರಂತೆ ಕಣಕೋ. ಏಕ್ತುಮು ಹೆಚ್ಚಿಸ್ಬಿಟ್ಟಿದಾರಂತೆ. ಆಮೇಲೆ ಇವ್ರು ಹೋಟ್ಲ್ ಅಂಗಡಿ ಮಾಡಿದ್ರಲ್ಲ, ಆ ಅಂಗಡಿಗೂ ಜಾಸ್ತಿ ಮಾಡಿದಾರಂತೆ, 1 ಲಕ್ಷನೇ ಮಾಡಿದಾರಂತೆ. ಈಗ 1 ಲಕ್ಷ ಮಡಿಕೊಂಡು ಕೂತಿದ್ದಾಳೆ. ಅದೇನು ಮಾಡ್ಕೊಂಡ್ಲ ದುಡ್ಡು ಅಡ್ವಾನ್ಸ್ ದುಡ್ಡ ನಾವು ಯಾಕೆ ಕೇಳಕ್ಕೆ ಹೋಗವ, ನಮ್ಗೆ ಯಾಕೆ ಅನ್ಕೊಂಡು ಸುಮ್ಮನೆ ಅದೇ ಕಣವ. ಈಗ ಈಗ ಅವಳುವೆ ಸುಮ್ಮನೆ ಕೂತ್ಕೊಂಡು ಕಾಲ ಕಳೆಯೋದು, ಅವನುವೆ ತಿರ್ಕೊಂಡು ನಿಂತ್ಕೊಳ್ಳೋದು. ಹಂಗೆ ಬದುಕೋದು ಕಲಿಬೇಕು ಕನಕ. ನೋಡಿ ಈಗ ಹೆಂಗೆ ಬದುಕ್ತಾ ಇದಾರು. 3 ಲಕ್ಷ ಆಯ್ತಂತೆ ಸಾಮಾನ್ಗೆ ಅವೆಲ್ಲ ಮನೇಲಿ. TV, fridge, washing machine, sofa set, ಟಿಪ್ಪಾಯಿ ಎಲ್ಲನೂ ಒತ್ಕೊ ಬಂದಿದಾರಂತೆ ಕನಕ. ಒಂದು ಅದೇ ಒಂದಿಲ್ಲ ಅನ್ನಂಗಿಲ್ವಂತೆ. ಎಲ್ಲನೂ ಫೋನ್ ಪೋರ್ಟಲ್ಲಿ ವೀಡಿಯೋ ಮಾಡಿ ಮಾಡಿ ಕಳಿಸ್ತಾ ಇದ್ರಲ್ಲ, ಫೋನಲ್ಲಿ ಕಳಿಸ್ತಾನೆ ಇದ್ರು. ಒಂದೊಂದಾಗ ಒಂದೊಂದಾಗ ಬತ್ತಾನೆ ಇದ್ದು. ಚೆನ್ನಾಗಿರ್ಲಿ ಒಟ್ಟೂರಿ ಎಲ್ಲ ಒಟ್ಟಿಗೆ ಹಂಗೆ ಬದುಕ್ಬೇಕಲ್ವಕ್ಕ. ಈ ಮುಖಗಳು ನಮ್ಮವು ಯಾಕೂ ಪ್ರಯತ್ನಕ್ಕಿಲ್ಲ ಕಣ್ ಸುಮ್ಕಿರು. ಇವನು ಏನಿಲ್ಲ ಅಡ್ಬಾರ್ ತಿನ್ಕೊಂಡು ಆ ಮಾತು ಈ ಮಾತು ಅನ್ಕೊಂಡು ಆಡ್ಕೊಂಡು ಇರಕ್ಕೆ ಸರಿ ಕಂದ್ಬಿಡು. ಅಯ್ಯೋ ಲಯಕ್ಕಿಲ್ಲಕದ್ ಬಿಡಕ, ಲಯಕ್ಕಿಲ್ಲಕದ್ ಬಿಡು. ಏನೋ ಬದುಕ್ಲಿ ಬಿಡು ಅವ್ರ ಪಾಪ, ಚೆನ್ನಾಗಿರ್ಲಿ. ಹೊಟ್ಟೆ ಉರಿ ಮಾಡಕ್ಕಿಲ್ಲ ಕಣೆ ಯಾಕ ನಾನು ಹೆಂಗೋ ಚೆನ್ನಾಗಿರ್ಲಿ ಅಂತೀನಿ. ಯಾಕೆ ಹೊಟ್ಟೆ ಉರಿ ಮಾಡಿಯವ ನಾವು ಕೊಟ್ಟಿದ್ದವ ನೋಡು, ನಮ್ಮ ದುಡ್ಡು ತಗೊಂಡೋಗಿ ಹಿಂಗೆ ಬದುಕ್ತಾರಲ್ಲ ಅನ್ನಕ್ಕೆ. ಏನೋ ಅವ್ರು ಕಷ್ಟಪಟ್ಟು ಸಂಪಾದನೆ ಮಾಡಿದಾರೋ ಇನ್ನೊಂದು ಮಾಡಿದಾರೋ ಅವ್ರಿಗೆ ಬಿಟ್ಟಿರೋದು ಅದು. ಸುಮ್ಮನೆ ನೀನು ತಲೆ ಕೆಡ್ಸ್ಕೊಬೇಡ. ಹೆಂಗೋ ಈಗ ಇದ್ದಂಗೆ ಇತ್ಕೊಂಡು ಹೋಲಿ ಸುಮ್ಮನೆ. ನೀನು ಏನು ಹೇಳಕ್ ಹೋಗ್ಬೇಡ ಕೆಣಕಕ್ಕೆ ಸುಮ್ಮನೆ. ಅವ್ವ ನಾನು ಇವಳಿಗೂ ಮಾತಾಡೋಳಲ್ಲ, ಅವನಿಗೂ ನಾನು ಮಾತಾಡಕ್ಕಿಲ್ಲ. ನನ್ನ ಮಾತು ಹಿಡಿಯಕ್ಕಿಲ್ಲ ಕನಕ. ಸುಮ್ಮನೆ ಯಾಕೆ ಮಾತಾಡೋದು, ಮಾತಾಡಕ್ಕಿಲ್ಲ ಕಣವ. ನನಗೆ ಯಾವ ಸವಸು ಬೇಡ. ನನಗೆ ಉಣ್ಣಕ್ಕಾಯ್ತಲ್ಲ ತಿನ್ನಕ್ಕಾಯ್ತಲ್ಲ. ಅಯ್ಯೋ ಏನು ಏನು ಸತ್ತ ಗೊತ್ಕ ಹೋಗಿ ಅದೇ ಮೇಕಕ್ಕ ಹೋಗ್ಬೇಕಾಗಿತ್ತ ನಾನು. ಅಯ್ಯ ಮಾಡು ಬಂಗ್ವ. ಸರಿ ಆಯಿತು, ಸುಮ್ಮನೆ ಸುಮ್ಮನಿರು, ಬೇಜಾರು ಮಾಡ್ಕೊಬೇಡ ಸುಮ್ಕೆ ಮಗ. ಯಾಕೆ ಬೇಜಾರು ಮಾಡ್ಕೊಂಡು ಸುಮ್ಮನೆ ತಗೆ. ಓಹೋ ಏನವ ಅಕ್ಕ ತಂಗ್ಯಾರು ಏನೋ ಭಾಳ ಮಾತಾಡ್ಕೊಂಡು ಕೂತ್ಬಿಟ್ಟಿದ್ರಲ್ಲ, ಯಾಕೋ ಅಕ್ಕ ಊಟನ ಸೇರಕಿಲ್ಲ ಬಾಡ್ಕೊಂಡ್ರೆ ವಾಂತಿ ಬರ್ತದೆ ಅಂತ ಕನಕ. ಕಾರ್ಯದಲ್ಲಿ ಅಪ್ಪರ ಬಾಡ್ಗಿಡ್ ನೋಡಿದ್ರಲ್ಲ ಅಕ್ಕಿನಕ ಸುಮ್ಕಿರು. ಅದಕ್ಕೆ ನಿಂಗಕ್ಕ ದೊಡ್ಡ ಅಡ್ಗೆಲಿ ನೋಡಿದ್ರೆ ಹಂಗೆ ಕತೆ ತೊರ್ಬಲಿ ಬಂದಂಗ ಆಯ್ತದೆ ಕಣ ತಿನ್ನಕ್ಕೆ ಒಂಥರ. ನನಗುವೆ ಮೊದಲು ಮಧ್ಯಾಹ್ನ ಹೊತ್ತು ಕುತ್ಕೊಂಡು ಉಂಡ್ವಲ್ಲ ಅಷ್ಟೇ ಸಿವಾಯಿ ಕಣವ. ಬೇಯಿಸೋದು ಪಾಯ್ಸೋದು ನೋಡ್ಬಿಟ್ವಲ್ಲ ಈ ಅಪ್ಪ ನಾನು ಕೈ ಮುಗಿದ್ಬಿಟ್ಟೆ ಕಣವ. ಆಗ ರಾತ್ರಿ ಹೊತ್ತು ಹಂಗುವೆ ಒಂದು 10-11 ಗಂಟೆಗೆ ಹೊಟ್ಟೆ ಸೀತ. ಆಗ ಬೀಗ್ತಮ್ಮ ಏನು ಹಿಂಸೆ ಮಾಡ್ತಿದ್ರು, ಊಟ ಮಾಡಿ ಊಟ ಮಾಡಿ ಊಟ ಮಾಡಿ ಅಂತ. ಆಗ ನಾನು ಒಂದೇ ಒಂದಿಷ್ಟು ಅನ್ನ ಹಾಕ್ಸ್ಕೊಂಡು ಒಂದೇ ಒಂಚೂರು ಬೋಟಿ ಗೊಜ್ಜು ಹಾಕ್ಸ್ಕೊಂಡು ಉಣ್ಕಂಡೆ. ಇನ್ನು ಸಾರಲ್ಲ ಅಂತ ನಾನು ಮುಟ್ನಿವಲ್ಲ ನಾನು ವಾತಾವರಣಕ್ಕೆ ಮೊಸರಲ್ಲ ಅನ್ನ ಉಂಡೆ. ಅಯ್ಯೋ ಎಲ್ಲ ಗೋಲ್ಸಾಡಿರ್ತಾರಲ್ಲ ಹಾಕ್ಕೊ ಕಣೆ ಏನೋ ಕಣೆ ಕಣಕ. ಅವತ್ತಿಂದನೂ ಒಂಥರ ಒಂಥರ ಮೈಕೈಯೆಲ್ಲ ನೋವು, ಸೇದು ಸೆಳ್ತ ಹೊಟ್ಟೆ ನೋವು ಹೆಂಗೆಂಗೋ ಆಯ್ತದೆ ಕಣ ಸಾವಿತ್ರಕ್ಕ. ನನ್ಗಂತವೇ ಒಂದು ಇಂಜೆಕ್ಷನ್ ಆದ್ರೂ ಮಾಡಿಸ್ಕೊಳ್ಬೇಕ. ನೋಡ್ತೀನಿ ನೋಡ್ತೀನಿ ಸಂಜೆ ಗಂಟ ಏನೋ ಕಮ್ಮಿ ಆಗಿಲ್ಲ ಅಂದ್ರೆ ಹೋಗಿ ಒಂದು ಕಿಳಿಕ್ಕೆ ಒಂದು ಇಂಜೆಕ್ಷನ್ ಮಾಡಿಸ್ಕೊ ಬರ್ತೀನಿ. ಡಾಕ್ಟ್ರಮ್ಮ ಬತ್ತಾಳಲ್ಲ, ಒಂದು ಇಂಜೆಕ್ಷನ್ ಮಾಡ್ತಾಳೆ. ಫೋನ್ ಮಾಡಿದ್ರೆ ಬೀಗ್ತಿ ಮನೆಗೆ. ಹ್ಞೂ, ಯಾಕಕ್ಕ? ಅಯ್ಯೋ ಅಕ್ಕ, ಏನು ಫೋನಲ್ಲಿ ಮಾಮೂಲಿ ಫೋನಲ್ಲಿ ಮಕ ಕಾಣಂಗೆ ಅದಲ್ಲವ ಅಂಥದ್ದು ಮಾಡಿದ್ರೆ ಫೋನಲ್ಲಿ ಅದೇ ಕಾಲು ಅಂತಾರೆ. ಫೋನು ಫೋನು ವಿಡಿಯೋ ಫೋನು. ಹ್ಞೂ, ಈಡೆ ಕಾಲು ಈಡೆ ಕಾಲು ಕತೆ ಹೇಳಿ. ಹ್ಞೂ, ಈಡೆ ಕಾಲು ಆಳ್ಗರಿದು ಹೇಳಕ್ ಬರಕಿಲ್ಲ. ಹ್ಞೂ, ಈಡೆ ಕಾಲಲ್ಲಿ ಏನು ಅಕ್ಕ, ಸೋಫಾ ಸೊಟ್ಟು, ವಾಷಿಂಗ್ ಮಿಷಿನು, ಫ್ರಿಜ್ಜು ಎಲ್ಲಾನು ಒಸಿ ಅಲ್ವಂತೆ ಕನಕ. ಎಲ್ಲಾನು ತಕೊಂಡವ್ರೆ. ಗಂಗೆ ತೋರ್ಸಿದ್ಲು ಅವ್ರನ್ನ ಆದ್ಮೇಲೆ ಫೋನ್ ಮಾಡಿ ಕನಕ. ಒಸಿ ತಂದಿಲ್ಲ ಕನಕ ಮನೆಗೆ. ಎಲ್ಲಿ ಮಾಡಿದ್ರು ಅಷ್ಟು ದುಡ್ಡ ಸೊಸೆರು ಅಂತ ಕನಕ ಕೇಳ್ದೆ ಬೀಗ್ತಮ್ಮ ನಂಗುವೆ. ಏನೋ ಸೊಸೆಯರ್ಗೆ ಅದೇನೋ ಅವ್ರ ಅಪ್ಪನ ಮನೆ ದುಡ್ಡು ಬತ್ತಂತೆ ಕನಕ. ಅವ್ರ ಅಪ್ಪನ ಮನೆ ದುಡ್ಡು ಕೊಟ್ರಂತೆ. ಓಹೋ ಹೋ, ಅವ್ರ ಅಪ್ಪನ ಮನೆ ದುಡ್ಡು ಕೊಟ್ರಂತಕ. ನೋಡ್ದಕ್ಕ, ಹಿಂಗೆ ಅಲ್ವಾ ಮತ್ತೆ? ನಮಗೂ ಹೇಳ್ಬಿಟ್ಟಿದ್ದು ನಾವೇನು ಮಾಡ್ತಿದ್ದೋ? ಓ, ಯಾಕೆ ಊರು ಕೊಡ್ಬೇಕಾಯ್ತದೆ ಅನ್ಬಿಟ್ಟೇನೋ. ಯಾವ ಕೊಡ್ತಾರೆ ಇಸ್ಕೊಂಡು ನೀನು ಏನು ಗೊತ್ಕೆಟ್ಟು ಕೂತಿದ್ಯಾ ನೀನು? ಕೂತ್ಕಡೆ ಸುಮ್ಮನೆ. ಹಂಗಲ್ಲ, ಅವ್ರ ಅಪ್ಪನ ಮನೆ ತಕೊಂಡ್ಮೇಲೆ ಸೊಸೆಯರ್ ಮಾತ್ರ ತಗೋಬೇಕು, ಇವಳು ಕೊಡಕ್ಕಾಗಿಲ್ವಾ? ಅಯ್ಯೋ, ಅವ್ರು ಕೊಡ್ದಾರ ಸಿಕ್ಕಿಲ್ಲ ಅಕ್ಕ. ನನ್ಗೆ ಹೇಳಿದ್ದು, ನಾನು ಹೇಳಿದ್ದು. ಅಯ್ಯೋ, ಅವ್ರದ್ದು ಇರ್ತಿದ್ದ, ಸುಮ್ ಕೂತ್ಕೋ ನೀನು. ಯಾಕೆ ಹಿಂಗಡಿಯ? ಅಲ್ಲ, ನಮ್ಗೆ ಬಿಟ್ಟಿದ್ದು ನಾವೇನು ಮಾಡ್ಬಿಡ್ತಿದ್ವಕ್ಕ? ನಮ್ಮ ಸೊಸೆಯರ್ದು ದುಡ್ಡು ನಮ್ಮ ಸೊಸೆಯರ್ದು ಅಂತ ಒಂದು ನಾಟಕ ಆಡ್ಬಿಟ್ಲಲ್ಲ. ಸೊಸೆಯರ್ದೇ ಆಗ್ಲೇ ರವ್ವಪ್ಪ ಕೊಟ್ಟಿರತ್ತಾನೆ. ಈ ಥರ ಈ ಥರ ಹಿಂಗೆ ಅಂತ ಹೇಳ್ಬೇಕು ತಾನೆ. ನೋಡು, ಜನಗಳು ಯಾವ್ಯಾವ ಥರದಲ್ಲಿ ಅವ್ರು ಏನ್ಬಿಟ್ಟ ನೋಡ್ ಸಾಯ್ತ್ರಕ್ಕ, ನೋಡ್ಕೊಂಡ. ಅಯ್ಯೋ, ಹೇಳ್ದ್ರೆ ಇರ್ಲಿ ಸುಮ್ಕಿರಕ್ಕ. ಏನು ನಮ್ಗೆ ಏನು ಬರ್ತಿತ್ತು? ಫೋನ್ ಮಾಡಿತಿಲ್ವಾ? ಮಾಡಿದ್ಲು ಅವಳು, ಕೆಂಪಿ ಮಾತಾಡ್ತಿದ್ಲು ಅತ್ತಿತ್ತ. ಇವಳುವೆ ನೋಡತ್ತೆ ನೋಡಿ ತಕೊಂಡವಳೆ ಅಂತ ಫೋನಲ್ಲಿ ತೋರ್ಸಿದ್ಲು. ತಕೊಂಡವ್ರೆ ಅಂತ. ಏನು ಟಿವಿ ಅಷ್ಟು ಅಗ್ಲಕ್ಕೂ ಅದೇ ಕನಕ. ನಮ್ಮ ಅದೇ ದೊಡ್ಡ ಆಫೀಸಲ್ಲಿ ಇರ್ತಾನೆ, ಏನು ಪ್ರಯೋಜನ? ಒಂದು ಚೆನ್ನಾಗಿರೋದು ಒಂದು ಟಿವಿ ತಂದು ಮಡಗ್ಲ ಅಂದರೆ ಹಳೆ ಕಾಲ ಟಿವಿನೇ. ಹಂಗೆ ನಮ್ಮನೆ ಮೂದೇವಿಗಳಿಗೆ ಒಂಚೂರು ಬುದ್ಧಿ ಇಲ್ಲ. ಬದುಕರ್ಕೊಂಡು ಬದುಕದನ್ನಕ್ಕಿಲ್ಲ ಕನಕ. ನಮ್ಮನೆ ಒಂಥರ ತಿನ್ಬೇಕು, ತೇಕಬೇಕು, ಅಲ್ಲೆಲ್ಲ ತೀರಿಸ್ಬೇಕು ಅಷ್ಟೇ. ಅಡ್ಬಾರ್ ತಿನ್ಕೊಂಡು ತಿನ್ಕೊಂಡು ನಿಂತ್ಕೊಳ್ಳೋದೇ ಇಲ್ಲ. ಯಾಕೆ ಇವಕ್ಕೆ ತಾಕು ನೋಡು, ಆ ಬದುಕು ಭಾಳ ಹೆಂಗೆ ತಕೊಬಿಟ್ಟಾರೆ. ಅಪ್ಪನ ಮನೆ ದುಡ್ಡು ಇಸ್ಕೊಂಡು ಬುದ್ಧಿವಂತರ ಅವರು ಭಾಳ ಬುದ್ಧಿವಂತರು ಕನಕ ಮಾತ್ರ. ಸುಮ್ಮನೆ ಹೇಳೋದಲ್ಲ. ಎಷ್ಟ್ಯಾರು ಸಿಟಿಯಾರಲ್ವಾ ತಿಳ್ವಳ್ಕಸ್ತ್ರು. ದುಡ್ಡು ಕಾಸು ಹೆಂಗೆ ಬಳಸ್ಬೇಕು ಅಂತ ಅವ್ರಿಗೆ ಗೊತ್ತು ಕನಕ, ಹಂಗೆ ಬಳಸ್ತಾರೆ. ತಕೊಳ್ಳಿ ಸುಮ್ಕಿರ್ ಸಾವಿತ್ರಕ್ಕ, ತಗೊಂಡು ಬದುಕ್ಲಿ ಬಾಳ್ಲಿ, ಬರ್ ಮನೆ ಇದ್ರ ಚಂದ್ವಾ. ಅಯ್ಯೋ, ಅದೇ ಅಲ್ವಕ್ಕ, ನನಗೂ ಹಂಗೆ ಆಸೆ ಕಣವ, ಚೆನ್ನಾಗಿರ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.